Vajrakanta, ಸುರೇಹದಾರದಲ್ಲಿ ನಾನು ನನ್ನ ಬದುಕನ್ನೇ ಹಾಳು ಮಾಡಿಕೊಂಡೆ.
ಆ ನರೇಂದ್ರ, ಮದ್ಯಪಾನದ ನಿಷೇಧ ತಲೆ ಏರಿದ ಮೇಲೆ ಎಲ್ಲವನ್ನೂ ಹಾಳು ಮಾಡಿಕೊಳ್ಬೇಕಾಗ್ತದೆ.
ಹೌದು ವಜ್ರಕಾಂತ, ನಿನ್ನ ಮಾತು ನಿಜ. ನಶೆಯಲ್ಲಿ ಮುಳುಗಿದವರು ಇನ್ನೂ ತನಕ ಯಾರೂ ಹೇಳಲೇ ಇಲ್ಲ. ನಾನು ಕೂಡ ನನ್ನ ಜೀವನಕ್ಕೆ ಆಸರೆಯಾಗಿದ್ದ ನನ್ನ ನೌಕರಿಯನ್ನೇ ಕಳೆದುಕೊಂಡೆ. ನನ್ನ ಮರ್ಯಾದೆ, ಅದರ ಜೊತೆ ನನಗೆ ಹುಟ್ಟಿದ ಮಗುವನ್ನೇ ನಾನು ಕಳೆದುಕೊಂಡೆ. ಕೈ ಹಿಡಿದ ಹೆಂಡತಿಯನ್ನು ಕಣ್ಣೀರಿನ ಹೊಳೆಯಲ್ಲಿ ಮುಳುಗೋ ಹಾಗೆ ಮಾಡಿದೆ.
<laughs> ನರೇಂದ್ರ ನೋಡು, ನಿನ್ನ ನೌಕರಿ, ನಿನ್ನ ಹಣ, ನಿನ್ನ ಮರ್ಯಾದೆ ಹೋಯಿತೆಂದು ನೀನೇನು ಬೇಸರ ಪಟ್ಕೊಳ್ಬೇಡ. ಆ ವ್ಯಭಿಚಾರಣಿಯಾದ ಆ ನಿರ್ಮಲೆಯ ಬಗ್ಗೆ ನೀನೇನು ತಲೆ ಬಿಸಿ ಮಾಡಿಕೊಳ್ಬೇಡ. ಆ ಪಾಪಿ ಮಗು ಸತ್ತು ಹೋಗಿದ್ದಕ್ಕೆ ಒಳ್ಳೆಯದೇ ಆಯ್ತು ಅನ್ನು. ಯಾಕಂದ್ರೆ ಆ ಪಾಪಿ ಮಗುವಿನಿಂದ ನೀನು ಅಪ್ಪ ಎಂದು ಕರೆಸಿಕೊಳ್ಳಬೇಕಾಗಿತ್ತು. ನೋಡು, ನಡೆದು ಹೋದ ಘಟನೆಯನ್ನ ಮರೆತು ಮುಂದೆ ನೀನು ಬದುಕುವ ದಾರಿ ನೋಡು.
ನನ್ನ ಬದುಕಿನ ದಾರಿಯೇ ಮುಗಿದಿರುವಾಗ ಇನ್ಯಾವ ಬದುಕುವ ದಾರಿ ಹುಡುಕಲು ಸಾಧ್ಯವೇ ವಜ್ರಕಾಂತ?
ಸಾಧ್ಯವಿದೆ, ನೀನು ಮನಸ್ಸು ಗಟ್ಟಿ ಮಾಡಬೇಕು.
ಅಂದರೆ ನಿನ್ನ ಮಾತಿನ ಅರ್ಥ?
ಅಂದರೆ ನೀನು ಮರುಮದುವೆ ಆಗಬೇಕು. ನನ್ನ ಸ್ನೇಹಿತನ ಒಬ್ಬ ತಂಗಿ ಇದ್ದಾಳೆ. ಅವನು ಒಳ್ಳೆ ವರ ಸಿಕ್ಕರೆ ಸಾವಿರಾರು ರೂಪಾಯಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿ ಮಿಗಿಲಾಗಿ ಯಾವುದಾದ್ರೂ ಒಂದು ಬಿಸ್ನೆಸ್ ಹಚ್ಚಿ ಕೊಡುತ್ತೇನೆಂದು ನನ್ನ ಮುಂದೆ ಹೇಳಿದ. ಅದಕ್ಕೆ ನಾನು ನಿನ್ನ ವಿಷಯ ಹೇಳಿದೆ, ಅವನು ಸಂತೋಷದಿಂದ ಒಪ್ಪಿಕೊಂಡಾನೆ.
ಏನು ಹೇಳುತ್ತಿರೋ ವಜ್ರಕಾಂತ? ತಾಳಿ ಕಟ್ಟಿರುವ ಹೆಂಡತಿ ಬದುಕಿರುವಾಗ ಮರುಮದುವೆಯಾಗಲು ಸಾಧ್ಯವೇ? ಅದಕ್ಕೆ ಕಾನೂನು ಒಪ್ಪುವುದೇ?
ಸಾಧ್ಯವಿದೆ ನರೇಂದ್ರ. ನೀನು ಕೈ ಹಿಡಿದ ಹೆಂಡತಿ ಬದುಕಿದ್ರೆ ಅಲ್ವೇ ನಿನಗೆ ಕಾನೂನು ನುಡಿ ಬರುವುದು.
ಅಂದರೆ
ನೀನು ಸುಖವಾಗಿ ಬದುಕಬೇಕಾದ್ರೆ ನಿನಗೆ ನಿನ್ನ ಸುಖಕ್ಕೆ ಮುಳ್ಳಾಗಿದ್ದ ಮುಳ್ಳನ್ನು ಮೊದಲು ತೆಗೆಯಬೇಕು. ನೋಡು, ನೀನು ಆನಂದ ಸುಖದಿಂದ ಜೀವನ ಸಾಗಿಸ್ಬೋದು ಶ್ರೀಮಂತ ಕನ್ಯೆಯೊಂದಿಗೆ.
ಅಂದ್ರೆ ನಾನು ನಿರ್ಮಲೆಯನ್ನು
ಮುಗಿಸಬೇಕು. ಆ ವ್ಯಭಿಚಾರಣಿ ಹೆಣ್ಣಿನಿಂದ ನೀನು ಸುಖವಾಗಿ ಬದುಕಲು ಸಾಧ್ಯವಿಲ್ಲ. ಮನಸ್ಸು ಗಟ್ಟಿ ಮಾಡಿ ನೀನು ಅವಳನ್ನು ಮುಗಿಸಿ ಶ್ರೀಮಂತ ಪತಿವ್ರತೆಯಾದ ಶ್ರೀಮಂತ ಕನ್ಯೆಯನ್ನು ಮದುವೆಯಾಗು. ಆನಂದದಿಂದ ಸುಖದಿಂದ ಜೀವನ ಸಾಗಿಸಬಹುದು. ನಾನು ಹೇಳಿದ ವಿಷಯ ಚೆನ್ನಾಗಿ ವಿಚಾರ ಮಾಡಿ ನೋಡು.
ಹೌದು. ಹೌದು ವಜ್ರಕಾಂತ, ಹೌದು ವಜ್ರಕಾಂತ, ಹೌದು. ಆ ಕುಲೆಗಟ್ಟ ನಿರ್ಮಲೆಯಿಂದ ನನಗ್ಯಾವ ಸುಖವೂ ಇಲ್ಲ. ನನ್ನ ಸುಖಕ್ಕೆ ಅಡ್ಡಿ ಬರುವ ಆ ಆನಂದನೂ ಉಳಿಯಬಾರದು. ಆದರೆ ಆ ನಿರ್ಮಲೆಯನ್ನು ಮುಗಿಸುವುದು ಹೇಗೆ?
ನರೇಂದ್ರ, ಆ ವಿಷಯ ನಾನು ಇಲ್ಲಿ ಹೇಳಲಾರೆ. ಬಾರಿನಲ್ಲಿ ನಿನಗೆ ಹೇಳುತ್ತೇನೆ, ನಿನ್ಗೆ ಒಳ್ಳೆ ಐಡಿಯಾ ಕೊಡ್ತೇನೆ. ಹೇಗೆ? ಕಮಾನ್, ಹೋಗೋಣ ನಡೆ ಬಾರಿನ.
ನನ್ನ ತಂಗಿ ಸುಖವಾಗಿರಲಿ ಎಂಬ ಒಂದೇ ಒಂದು ಉದ್ದೇಶದಿಂದ ಶಾಲೆಯ ಫೀಸ್ ಹಣವನ್ನು ಕದ್ದು ನಾನು ಕಳ್ಳನೆಂದೆನಿಸಿ ಜೈಲಿಗೆ ಹೋಗಿ ಶಿಕ್ಷೆಯನ್ನು ಅನುಭವಿಸಿ ಬಂದೆ. ಆದರೆ ನಾನು ಅಂದು ಜೈಲಿಗೆ ಹೋಗುವಾಗ ನನ್ನ ತಂಗಿ ತುಂಬು ಗರ್ಭಿಣಿ. ನನ್ನ ತುಂಬು ಗರ್ಭಿಣಿಯಾಗಿದ್ದ ನನ್ನ ತಂಗಿ ಇಂದು ಮುದ್ದಾದ ಮಗುವನ್ನು ಜನಿಸಿರಬಹುದು. ಆ ಮುದ್ದು ಮುಖವನ್ನು, ಆ ನನ್ನ ತಂಗಿಯ ಮುದ್ದು ಮುಖವನ್ನು ನಾಡಲು ನನ್ನ ಮನಸ್ಸು ಹಪಹಪಿಸುತ್ತಿದೆ, ತವಕಿಸುತ್ತಿದೆ. ತಂಗಿ ನಿರ್ಮಲಾ, ನಾನು ಬರ್ತೀನಿ, ಬೇಗ ಬರ್ತೀನಿ.